FOUNDATION ವತಿಯಿಂದ ತಾಲೂಕಿನಾದ್ಯಂತ ಎಲ್ಲಾ ಶಾಲೆಗಳಿಗೆ ಲೇಖನ ಸಾಮಗ್ರಿ ಮತ್ತು ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸೋ ಕಾರ್ಯಕ್ರಮವನ್ನು ಇವರು ಸುಮಾರು ದಿನಗಳಿಂದ ಹಮ್ಮಿಕೊಂಡು ಎಲ್ಲಾ ಶಾಲೆಗಳು ವಿತರಿಸಿಕೊಂಡು ಬರ್ತಾ ಇದ್ದಾರೆ. ಸೀತಾ ಫೌಂಡೇಶನ್ಗೆ ಮೊದಲನೇದಾಗಿ ಮಕ್ಕಳ ಪರವಾಗಿ, ನಮ್ಮೆಲ್ಲರ ಸಭೆ ಸಭಿಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸೋಣ, ಹಾಗೆ ಸ್ವಾಗತವನ್ನು ಬಯಸೋಣ. ಮೂಲತಃ ಸಿ ಸಂಪತ್ ಕುಮಾರ್ ಅಂತ ಸಿ SITHA FOUNDATION ಸಂಸ್ಥಾಪಕರವರು, ಅವ್ರಿಗೆ ಮಕ್ಕಳ ಪರವಾಗಿ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸೋಣ. ಸಭೆ ಸಭೆಗೆ ಆಗಮ ಆಗಮಿಸಿರ್ತಕ್ಕಂಥ ಸಭೆಗೆ ಆಗಮ ಆಗಮಿಸಿರ್ತಕ್ಕಂಥ ಸೀತಾ ಫೌಂಡೇಶನ್ನ ಪ್ರಮುಖ ಸದಸ್ಯರುಗಳು ಕಿರಣ್ ಅವರಿಗೆ ಸ್ವಾಗತವನ್ನ ಮಕ್ಕಳ ಪರವಾಗಿ ಎಲ್ಲರ ಪರವಾಗಿ ಕೋರ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬ ಸದಸ್ಯರಾದ ಕೃಷ್ಣಮೂರ್ತಿ ಅವ್ರಿಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬ ಸದಸ್ಯರಾದ ಗಣೇಶ್ ಅವ್ರಿಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೊಬ್ಬ ಸದಸ್ಯರಾದ ವಿನೋದ್ ಇವ್ರಿಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತು ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಗಂಗಾಧರಣ್ಣ ಅವ್ರಿಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಊರಿನ ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ಸಂತೋಷ್ ಮತ್ತು ವೆಂಕಟರೆಡ್ಡಿ ಇವ್ರಿಗೆ ಇಬ್ಬರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. SITHA FOUNDATION ಬಗ್ಗೆ ಚಿಕ್ಕದಾಗಿ ಎರಡು ಮಾತು ಹೇಳ್ಬೇಕು ಅಂತ ಹೇಳಿದ್ರೆ, ಇವರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಎಲ್ಲಾ ಶಾಲೆಗಳಲ್ಲೂ ಕ್ರೀಡಾ ಸಾಮಗ್ರಿ, ಲೇಖನ ಸಾಮಗ್ರಿಗಳನ್ನ ಕೊಡ್ತಾ ಎಲ್ಲಾ ಶಾಲೆಗಳಿಗೂ ಅವ್ರ ಅವ್ರದೇ ಆದ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಈ ಶಕ್ತಿಯನ್ನ ಸದಾ ಕಾಲ ಇಟ್ಟಿರ್ಲಿ ಅಂತ ಮನಸ್ಫೂರ್ತಿಯಾಗಿ ಈ ಕಾರ್ಯಕ್ರಮದ ಪರವಾಗಿ ನಾನು ಆಶಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದ ಕುರಿತು SITHA FOUNDATION ಸದಸ್ಯರಾದ ಕಿರಣ್ ಅವ್ರನ್ನ ಎರಡು ಮಾತು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೊದಲನೆಯದಾಗಿ SITHA FOUNDATION ಸಂಪ ಶ್ರೀ ಸಂಪತ್ ಕುಮಾರ್ ಅವರು ನಮ್ಮ ಪಂಚಾಯಿತಿಯ ಎಲ್ಲ ಶಾಲೆಗಳಿಗೂ ಸಾಮಗ್ರಿಗಳನ್ನು ಕೊಡುತ್ತಾ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ದಿನ ನಮ್ಮ ಪೂಜಾರಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಂದು ಅವರು ಸಹಾಯ ಮಾಡುತ್ತಿದ್ದಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ, ನಮ್ಮ ಉಪಾಧ್ಯಾಯರ ಪರವಾಗಿ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.